ಷ್ಟು ಕೇಂದ್ರ ಸರ್ಕಾರ ಕರ್ನಾಟಕ ಒಂದಲ್ಲ ಅವ್ರಿ ಮೂವತ್ತು ರಾಜ್ಯಗಳದಾವ್ ಎಲ್ಲರಿಗೂ ಒಂದೇ ತರ ಎಫ್ ಆರ್ ಪಿ ಕೊಡುವಂತ ಕೆಲಸ ಆಗ್ತದ ಉಳಿದ ರಾಜ್ಯಗಳು ಮಹಾರಾಷ್ಟ್ರದಾಗ ಕೊಡ್ತಾರ ಉತ್ತರ ಪ್ರದೇಶದಾಗ ಕೊಡ್ತಾರ ಗುಜರಾತ್ ಕೊಡ್ತಾರ ಹರಿಯಾಣ ಕೊಡ್ತಾರ ಉತ್ತರ ಭಾರತದ ಅನೇಕ ರಾಜ್ಯ ಇಲ್ಲೇ ಮಹಾರಾಷ್ಟ್ರದಾಗ ಸಾಕಷ್ಟು ಕೊಡತಾರ ಅವ್ರ ಹೆಂಗ್ ಕೊಡ್ತಾರ ನಿಮ್ಗೆ ಯಾಕೋದಿಲ್ಲ ಅವ್ರ ಹೆಂಗ ಮರ ಕೇಂದ್ರ ಕಡೆ ಕೈ ತೋರಿಸ್ತಾ ಇಲ್ಲ ನಿಮ್ಮ ಅಸಹಾಯಕತೆ ಅನ್ನೋದು ಅದರಿಂದ ಬಚಾವಾಗಲ ಕೇಂದ್ರ ಕಡೆ ನೀವು ಕೈ ಮಾಡುವಂಥ ಒಂದು ಜನ ವಿರೋಧಿ ನೀತಿಯನ್ನು ಅನುಸರಿಸುವಂಥದ್ದನ್ನು ಈ ಕಾಂಗ್ರೆಸ್ ಮಾಡ್ತಾ ಇದೆ ಮತ್ತು ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡುವಂಥ ರೈತರನ್ನು ರೈತ ಮುಖಂಡರನ್ನ ಶಾಸಕರುಗಳನ್ನು ವಿರೋಧ ಪಕ್ಷದ ನಾಯಕರನ್ನ ನಮ್ಮ ಪಕ್ಷದ ಅಧ್ಯಕ್ಷರನ್ನ ಅರೆಸ್ಟ್ ಮಾಡುವಂಥ ದೌರ್ಜನ್ಯ ಕೆಲಸ ಮಾಡೋದು ಅಕ್ಷಮ್ಯ ಅಪರಾಧ ಇದಕ್ಕೆ ಮುಂದೊಂದು ದಿನ ನಿಮ್ಮ ಅಳಿಗಾಲ ಬಂದಿದೆ ನಿಮ್ಮ ಅಂತ್ಯಕಾಲ ಬಂದಿದೆ ದೀಪ ನಾನು ಈಗಾಗಲೇ ಹೇಳಿದ ಪ್ರಕಾರ ದೀಪ ಆರು ಮುಂದೆ ಹೆಚ್ಚು ಬೆಳಗ್ತಾವಲ್ಲ ಹಂಗ ನಿಮ್ಮ ಸ್ಥಿತಿ ಆಗ್ಯದ ಇವಾಗ ಅಧಿಕಾರ ಮದ ಯಾರ್ಯದ ನಿಮ್ ಕಬ್ಬಿನ ಬೆಳೆಗಳನ್ನ ಏನು ಬಿಜೆಪಿಯಲ್ಲಿ ಇರುವಂತವ್ರದ್ದು ಕೆಲವೊಂದಷ್ಟು ಫ್ಯಾಕ್ಟ್ರಿಗಳಿದಾವೆ ಅವರು ನಾನು ಕೊಟ್ಟು ಮಾದರಿ ನಾನು ನಾನು ಹೇಳ್ತೇನೆ ಒಂದ್ ಮಿನಿಟ್ ನಾನು ನಾನು ಹೇಳ್ತೇನೆ ಕಾರ್ಖಾನೆಗಳು ಉಳಿಬೇಕು ರೈತರನ್ನು ಉಳಿಬೇಕು ನಿಮಗ ಅನೇಕ ಐ ಎ ಎಸ್ ಐ ಪಿ ಎಸ್ ಆಫೀಸರ್ ಗಳದಾರ ನೀವು ಅನೇಕ ತಜ್ಞರದಾರ ಸೈಂಟಿಸ್ಟ್ ಅದಾರ ಫ್ಯಾಕ್ಟ್ರಿ ಕಳ್ಸ್ರಿ ಕಳಿಸಿ ಎಷ್ಟ ಕೊಡ್ಲಾಕೆ ಸಾಧ್ಯಕ್ಕದ ನ್ಯಾಯುತವಾಗಿ ವೈಜ್ಞಾನಿಕ ಬೆಲೆ ಆ ಬೆಲೆಯನ್ನು ನಿಗದಿ ಮಾಡ್ರಿ ಕಡಿಮೆ ಇದ್ದಟ್ಟ ರೈತರ ಬೇಡಿಕೆಯನ್ನು ಖಜಾನೆಯಿಂದ ಕೊಡ್ರಿ ಈ ಡ್ರಾಮಾ ಯಾರಿಗೆ ಯಾರು ಬೇಡಿದ್ರಿ ನಿಮಗೆ ಗ್ಯಾರಂಟಿಗಳನ್ನು ನಾವು ಗ್ಯಾರಂಟಿಗಳು ಕೊಟ್ಟರು ಇರೋದಿಲ್ಲ ಇಂಥವ್ರು ನಿಭಾಯಿಸ್ಕೊಡ್ರಿ ನಟ ಇದನ್ನ ನಿಭಾಯಿಸಿ ಗ್ಯಾರಂಟಿಗಳನ್ನು ಕೊಡಿರಿ ನೀವು ನಾವು ಹತ್ತು ಪಟ್ಟು ಕೊಡ್ರಿ ಎತ್ತು ಇಲ್ಲ ಈಗ ಅದ ಅದ ಉತ್ತರ ಕರ್ನಾಟಕ ಬಗ್ಗೆನ ಚರ್ಚೆ ಆಯ್ತಿ ಅದನ್ನ ಸದನದಾಗಿ ಮಾತಾಡ್ರಿ ಕೇಂದ್ರ ಸರ್ಕಾರ ಕರ್ನಾಟಕ ಒಂದ್ ಮೂವತ್ತು ರಾಜ್ಯಗಳದ್ ಎಲ್ಲರಿಗೂ ಒಂದೇ ತರ ಎಫ್ ಆರ್ ಪಿ ಕೊಡುವಂತ ಕೆಲಸ ಆಗ್ತದ ಉಳಿದ ರಾಜ್ಯಗಳು ಮಹಾರಾಷ್ಟ್ರದಾಗ ಕೊಡ್ತಾರ ಉತ್ತರ ಪ್ರದೇಶದಾಗ ಕೊಡ್ತಾರ ಗುಜರಾತ್ ಕೊಡ್ತಾರ ಹರಿಯಾಣ ಕೊಡ್ತಾರ ಉತ್ತರ ಭಾರತದ ಅನೇಕರಾಗಿ ಇಲ್ಲೇ ಮಹಾರಾಷ್ಟ್ರದಾಗ ಸಾಕಷ್ಟು ಕೊಡತಾರ ಅವ್ರು ಹೆಂಗ್ ಕೊಡ್ತಾರ ನಿಮ್ಗೆ ಯಾಕೆ ಆಗುದಿಲ್ಲ ಅವ್ರು ಹೆಂಗ ಕೇಂದ್ರ ಕಡೆ ಕೈ ತೋರಿಸ್ತಾ ಇಲ್ಲ ನಿಮ್ಮ ಅಸಹಾಯಕತೆ ಏನದ ಅದರಿಂದ ಬಚಾವಾಗಲ ಕೇಂದ್ರ ಕಡೆ ನೀವು ಕೈ ಮಾಡುವಂತ ಒಂದು ಜನ ವಿರೋಧಿ ನೀತಿಯನ್ನ ಅನುಸರಿಸುವಂತದ್ದನ್ನ ಈ ಕಾಂಗ್ರೆಸ್ ಮಾಡ್ತಾ ಇದೆ ಮತ್ತು ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡುವಂತ ರೈತರನ್ನ ರೈತ ಮುಖಂಡರನ್ನ ಶಾಸಕರುಗಳನ್ನ ವಿರೋಧ ಪಕ್ಷದ ನಾಯಕರನ್ನ ನಮ್ಮ ಪಕ್ಷದ ಅಧ್ಯಕ್ಷರನ್ನ ಅರೆಸ್ಟ್ ಮಾಡುವಂತ ದೌರ್ಜನ್ಯ ಕೆಲಸ ಮಾಡುದು ಅಕ್ಷಮ್ಯ ಅಪರಾಧ ಮುಂದೊಂದು ದಿನ ನಿಮ್ಮ ಅಳಗಾಲ ಬಂದಿದೆ ನಿಮ್ಮ ಅಂತ್ಯಕಾಲ ಬಂದಿದೆ ದೀಪ ನಾನು ಈಗಾಗ್ಲೂ ಹೇಳಿದ ಪ್ರಕಾರ ದೀಪ ಆರು ಮುಂದೆ ಹೆಚ್ಚು ಬೆಳಗ್ತದಲ್ಲ ಹಂಗ ನಿಮ್ಮ ಸ್ಥಿತಿ ಆಗ್ಯದ ಇವಾಗ ಏನು ಬಿಜೆಪಿಯಲ್ಲಿರುವಂತಾವೆ ನಾನು ನಾನು ಹೇಳ್ತೇನೆ ಒಂದು ಮಿನಿಟ್ ನಾನು ನಾನು ಹೇಳ್ತೇನೆ ಕಾರ್ಖಾನೆಗಳು ಉಳಿಬೇಕು ರೈತರನ್ನು ಉಳಿಬೇಕು ನಿಮಗೆ ಅನೇಕ ಐ ಎಸ್ ಐ ಪಿ ಎಸ್ ಆಫೀಸರ್ ನೀವು ಅನೇಕ ತಜ್ಞರದ ಸೈಂಟಿಸ್ಟ್ ಇದ್ರು ಫ್ಯಾಕ್ಟ್ರಿ ಕಳಿಸ್ರಿ ಕಳಿಸಿ ಎಷ್ಟು ಕೊಡ್ಲಾಕ್ ಸಾಧ್ಯ ನ್ಯಾಯತವಾಗಿ ವೈಜ್ಞಾನಿಕ ಬೆಲೆ ಆ ಬೆಲೆಯನ್ನು ನಿಗದಿ ಮಾಡಿರಿ ಕಡಿಮೆ ನಟ್ಟ ರೈತರ ಬೇಡಿಕೆಯನ್ನ ಖಜಾನೆಯಿಂದ ಕೊಡ್ರಿ ಈ ಡ್ರಾಮಾ ಯಾರಿಗೆ ಯಾರು ಬೇಡಿದ್ರಿ ನಿಮ್ಗೆ ಗ್ಯಾರಂಟಿಗಳನ್ನ ನಾವು ಗ್ಯಾರಂಟಿಗಳು ಕೊಟ್ಟರು ಇರೋದಿಲ್ಲ ಕೊಡ್ರಿ ನಟ ಇದನ್ನ ನಿಭಾಯಿಸಿ ಗ್ಯಾರಂಟಿಗಳನ್ನು ಕೊಡ್ರಿ ನೀವು ನಾವು ಹೊತ್ತು ಪಟ್ಟು ಕೊಡ್ರಿ ಎತ್ತು ಇಲ್ಲ ಈಗ ಅದ ಅದ ಉತ್ತರ ಕರ್ನಾಟಕ ಬಗ್ಗೆನ ಚರ್ಚೆ ಆಯ್ತಿ ಅದನ್ನ ಸದನದಾಗಿ ಮಾತಾಡ್ರಿ ಸಂಪೂರ್ಣ ನ್ಯೂಸ್ ನಮ್ಮ ನಡಿಗೆ ವಾಸ್ತವದ ಕಡೆಗೆ ಇದು ನಿಮ್ಮ ಧನಿ